ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ನಾನು ಇವತ್ತು ನಿಮಗೆ ಕರ್ನಾಟಕದ ಪ್ರಮುಖ ಸುದ್ದಿಯನ್ನು ಹೇಳುತ್ತಿದ್ದೇನೆ. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಈ ಕೂಡಲೇ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಪ್ರಮುಖ ಸುದ್ದಿಯಾಗಿ BBMPಗೆ ವಿದಾಯ. ಗ್ರೇಟರ್ ಬೆಂಗಳೂರು ಅಥಾರಿಟಿಯ ಅಡಿಯು ಇಂದಿನಿಂದ 5 ಹೊಸ ಮಹಾನಗರ ಪಾಲಿಕೆಗಳು ಸ್ಥಾಪನೆಯಾಗಿವೆ. ಇದು ಬೆಂಗಳೂರಿನ ಅಭಿವೃದ್ಧಿಗೆ ದೊಡ್ಡ ಹೆಜ್ಜೆ ಎಂದು ಸರ್ಕಾರ ಹೇಳಿದೆ. ಪ್ರಮುಖ ಸುದ್ದಿ 2, ಕರಾವಳಿ ಪ್ರದೇಶದಲ್ಲಿ ಭಾರೀ ಮಳೆ ಎಚ್ಚರಿಕೆ. ಸೆಪ್ಟೆಂಬರ್ 6ರವರೆಗೆ IMD redalert ಪ್ರಕಟಿಸಿದೆ. ಜನರು ಎಚ್ಚರಿಕೆಯಿಂದಿರಲು ಮನವಿ ಮಾಡಲಾಗಿದೆ. ಹಾಗೂ ಪ್ರಮುಖ ಸುದ್ದಿ 3ರಾಗಿ ಬೆಂಗಳೂರು ನಂತರ ಕನಕಪುರದಲ್ಲೂ ಏರ್ಪೋರ್ಟ್ ಯೋಜನೆಗೆ ಬೆಳಕು. ಎರಡನೇ ವಿಮಾನ ನಿಲ್ದಾಣಕ್ಕಾಗಿ ಸ್ಥಳ ಅಧ್ಯಯನ ವರದಿ ಸಿದ್ಧವಾಗಿದೆ. ಹಾಗೂ ಪ್ರಮುಖ ಸುದ್ದಿಯಾಗಿ KMAT 2025 ಪ್ರವೇಶ ಪತ್ರ ಬಿಡುಗಡೆ ಮಾಡಲಾಗಿದೆ. MBA ಹಾಗೂ MCA ಅಭ್ಯಾಸಿಗಳಿಗೆ ಪರೀಕ್ಷೆ ಸೆಪ್ಟೆಂಬರ್ 7ರಂದು ನಡೆಯಲಿದೆ. ಪ್ರಮುಖ ಸುದ್ದಿ 8, ಧರ್ಮಸ್ಥಳ ಪ್ರಕರಣದಲ್ಲಿ ಹೊಸ ತಿರುವು. ED ತನಿಖೆಗೆ ಸಜ್ಜಾಗಿದೆ. NGOಗಳ ವಿದೇಶಿ ನಿಧಿಗಳ ಪರಿಶೀಲನೆ. ಇದು ಇಂದಿನ ಪ್ರಮುಖ ಸುದ್ದಿಯಾಗಿ ಕಂಡುಬಂದಿದೆ. ಇವತ್ತಿನ ಕರ್ನಾಟಕದ ಮುಖ್ಯ ಸುದ್ದಿ ಇಷ್ಟು. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ತಿಳಿಸಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು.